ಸ್ನೇಹಿತರೆ, ಇಂದು ನಾನು ನಮ್ಮ ಮನೆಯಲ್ಲಿ ಜೇನು ತೆಗಿಲಿಕ್ಕಿದೆ. ಹಾಗೆ ಪೆಟ್ಟಿಗೆ ಜೇನು ಇರೋದು, ನಾವೇ ಸಾಕಿದ್ದು. ಹಾಗಾಗಿ ಇವತ್ತು ಜೇನು ತೆಗೆಯುವ ಗೈಸ್. ನೀವು ಕೂಡ ನೋಡ್ಬೋದು ಹೇಗೆಲ್ಲ ಜೇನು ತೆಗೆಯುವುದಂತ. ಕ್ಯೂರಿಯಾಸಿಟಿ ಇರ್ಬೋದು, ಗೊತ್ತಿಲ್ಲ ನನಗೆ. ಆದರೆ ತೆಗೆಯುವುದೇನು, ಆ ಜೇನು ನೊಣವನ್ನು ಮತ್ತು ಬೇರ್ಪಡಿಸುವುದು ಹೇಗೆ, ಮತ್ತು ತುಪ್ಪವನ್ನು ತೆಗೆಯುವುದು ಹೇಗೆಲ್ಲ ವೀಡಿಯೋಸ್ಗಳನ್ನು ನಾವು ಮಾಡ್ತೇವೆ. ಹೊಸ ಪ್ರಯತ್ನ ಅಷ್ಟೇ. ನಿಮ್ಮ ಎಲ್ಲ ಸಹಕಾರ ಬೇಕು. ಯೂಟ್ಯೂಬ್ ಚಾನಲ್ಗೆ ನೀವು ಅದೇ Jeevan_kondeppady subscribe ಮಾಡೋದು, ಬೆಲ್ಲೈಕನ್ ಕೊಡಬೇಕು. ಜೇನು ತೆಗೆಯುವವರು ಇದ್ದಾರೆ, ಅವರನ್ನು ಮತ್ತೆ ತೋರಿಸ್ತೇನೆ ಗೈಸ್. ಹೋಗುವ ಈಗ. ಹಾಯ್ ಸ್ನೇಹಿತರೆ, ಇಲ್ಲಿ ಈಗ ಜೇನು ತೆಗೆಯುವ ಪ್ರೊಸೆಸ್. ಈಗ ಸ್ವಲ್ಪ ಜಾಗೃತೆ ಇರಬೇಕು ನಾವು. ಹೊಗೆ ಹಾಕ್ಬೇಡ ಮಾರ್ರೆ.
ಮಾಡೋಣ.
ಕೈಗೆಲ್ಲ ಹೊಗೆ ಹಾಕ್ಬೇಕಂತ. ಕ್ಯಾಮರಾ ಇರುವುದು ಹಾಗೆ ನಮ್ಮದೊಂದು ಹೊಸ ಪ್ರಯತ್ನ ಅಷ್ಟೇ. ಹಚ್ಕೊಳ್ಬೋದು. ಅದೇ. ಈಗ ಮೇಲೆ ಫುಲ್ ತೆಗಿತಿದ್ದಾರೆ, ಮೇಲೆ ಕೂಡ ಎದಿ ಕಟ್ಟಿದ್ದಾರೆ. ಈಗ ಅದನ್ನು ತೆಗೆಯುವ ಪ್ರೊಸೆಸ್ ನೋಡಿ. ತೆಗೆಯುವುದು ಹೇಗೆ ಅಂತೆಲ್ಲ ನಾವು ಬೇಕಲ್ಲ ಈ ಕತ್ತಿ, ಇಲ್ಲದ್ರೆ ಅಂಟು ಎಲ್ಲ ತೆಗೆಯುವುದು ಆಗುದಿಲ್ಲ. ಎದಿ ಎದಿ ತೆಗಿಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಜಾಗೃತೆ ಬೇಕು ಕೂಡ. ಪಾಪ ಉಂಟು, ಸಂಜೆ ಅಲ್ಲ, ಸಂಜೆ ಆಗುವಾಗ ತೆಗಿಬೇಕು. ಅದೇ ಒಂದ ಬೆಳಿಗ್ಗೆ 4 ಗಂಟೆಗೆ ಅಲ್ಲ, 4ರಿಂದ ಒಂದು 6 ಗಂಟೆ ಒಳಗೆ ಜೇನು ತೆಗೆದ್ರೆ ಬೆಳಿಗ್ಗೆ ಆಗ್ತದೆ. ಇಲ್ಲದೆ
ನೀರಿಗೆ ಬಿದ್ದು ಕಚ್ಚಿದು ಮತ್ತೆ ಉಚ್ಚಿದು ಪ್ರಯತ್ನ ಮಾಡ್ತದೆ.
ಇದು ಮಳೆ ಬರುವ ಮೊದಲು ತೆಗಿಬೇಕು. ಅಲ್ಲಿ ಫುಲ್ ಆಗಿದೆ ಈಗ. ತೆಗಿತಾ ಇದ್ದರೆ ಫುಲ್ ಫ್ರೇಮ್ ಸುತ್ತ ಅಂಟಿಕೊಂಡಿದೆ ಅಂತೆ. ಹಾಗೆ ತೆಗೆಯುವ ಪ್ರಯತ್ನ ಮಾಡ್ತಿದ್ದೇವೆ. ಆದಷ್ಟು ಜಾಗ್ರತೆಯಿಂದ ತೆಗೆಯುವ.
ಈಗ ಜೇನುನೊಣ ತೆಗೆದಾಯ್ತು. ಈಗ ಅದನ್ನು ಕ್ಲೀನ್ ಮಾಡಿ ಇಡುವ. ಎರಡು ಪೆಟ್ಟಿಗೆಯಲ್ಲಿ 2 ರಿಂದ 5 ಕೆಜಿ ಆಗಿದೆ. ಮುಂದಿನ ಎಪಿಸೋಡಲ್ಲಿ ನಾವು ಸಿಗ್ತೀವಿ. Bye guys.